ಉಫ್, ಮೊನ್ನೆ ಸೋಮವಾರ ಬಿಟ್ಟಂತಹ ಒಂದು ಇಂಟರ್ವ್ಯೂ ಇವತ್ತು ಶುಕ್ರವಾರ ಆಗುವ ಅಷ್ಟರಲ್ಲಿ ಇಡೀ ಕರ್ನಾಟಕದ ಎಲ್ಲ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಸಹ ಆ ಸುದ್ದಿಯ ಸಲುವಾಗಿ, ಅಂದರೆ ನ್ಯೂಸ್ ಹಂಟ್ ಕರ್ನಾಟಕ ಪ್ರಸಾರ ಮಾಡಿದ್ದ ಆ ಸುದ್ದಿಯ ಸಲುವಾಗಿ ಡಿಸ್ಕಷನ್ ಮಾಡುವಂತೆ ಆಗಿದೆ. ನಿಜವಾಗ್ಲೂ ನನಗೆ ಆ ಇಂಟರ್ವ್ಯೂನ ಬಗ್ಗೆ ಖುಷಿ ಇದೆ. ಹಾಗೆ ಈ ವಿಡಿಯೋನ ನಾನು ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ತುಂಬಾ ಜನ ಕೇಳ್ತಾ ಇದ್ದೀರಾ, ಚಂದನ್ ಗೌಡ ಅವರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡಿ, ಚಂದನ್ ಗೌಡ ಅವರ ಬಗ್ಗೆ ಬಂದಿರುವಂತಹ ಒಂದು ಆರೋಪಕ್ಕೆ ನಿಮ್ಮ ಚಾನಲ್ನಲ್ಲಿ ಬಂದಿರುವಂತಹ ಇಂಟರ್ವ್ಯೂನ ಸಲುವಾಗಿ ಅವರ ಇಂಟರ್ವ್ಯೂವನ್ನು ಮಾಡಿ, ಇಂಟರ್ವ್ಯೂನ ಮಾಡ್ತೀವಿ ಅಂತ ನೀವು ಹೇಳಿದ್ರಿ, ಆದರೂ ಕೂಡ ಇಂಟರ್ವ್ಯೂ ಇನ್ನೂ ಬಂದಿಲ್ಲ ಯಾಕೆ ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ವಿಡಿಯೋನ ನೋಡಿ ಮುಗಿಸುವಷ್ಟರಲ್ಲಿ ಈ ಚಾನಲ್ನಲ್ಲಿ, ಅಂದರೆ ನನ್ನ ಚಾನಲ್ನಲ್ಲಿ ನ್ಯೂಸ್ ಹಂಟ್ ಕರ್ನಾಟಕದಲ್ಲಿ ಆ ಚಂದನ್ ಗೌಡ ಇಂಟರ್ವ್ಯೂ ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಒಂದು ಕ್ಲಾರಿಫಿಕೇಶನ್ ನಿಮಗೆ ಸಿಕ್ಬಿಡುತ್ತೆ. ಮೊದಲನೇದಾಗಿ ಆರೋಪ ಏನಪ್ಪಾ ಅಂತಂದ್ರೆ, ಸುಮಂತ್ ಗೌಡ ಎನ್ನುವ ಹುಡುಗ, ಗೋಲ್ಡನ್ ಕನ್ನಡಿಗ ಎನ್ನುವ ಪೇಜ್ನ, ಅಂದ್ರೆ ಯೂಟ್ಯೂಬರ್ ಹುಡುಗ ಬಂದು ನನ್ನ ಹತ್ರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಅಂದ್ರೆ ಆತ ನನ್ನ ಬಳಿ ಬಂದಿದ್ದು ಏನಕ್ಕಪ್ಪ ಅಂತಂದ್ರೆ, ಸಮೀರ್ MD ಅವನ ಪೇಜ್ಗೆ, ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ಗೆ 56,000 ಫಾಲೋವರ್ಸ್ ಇದ್ದಂತಹ ಇನ್ಸ್ಟಾಗ್ರಾಮ್ ಪೇಜ್ಗೆ ಒಂದು ಕಾಪಿರೈಟ್ ಅನ್ನ ಕೊಟ್ಟು ಆ ಪೇಜ್ ಡಿಲೀಟ್ ಆಗೋ ಹಾಗೆ ಮಾಡಿರ್ತಾನೆ. ಆ ವಿಚಾರವಾಗಿ ಮಾತನಾಡಬೇಕು ಅಂತ ಆ ಹುಡುಗ ನನ್ನ ಹತ್ರ ಬಂದಿರ್ತಾನೆ. ಆ ಚಿಟ್ ಚಾಟ್ ನಡೆಯುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳು ಬಯಲಿಗೆ ಬರುತ್ತೆ. ಅಂದ್ರೆ ಲಿಂಕ್ ಹೆಂಗೆ ಸಿಕ್ಕಿತು, ಧರ್ಮಸ್ಥಳದ ವಿಚಾರಕ್ಕೆ ನಾನು ಯಾಕೆ ಎಂಟ್ರಿ ಆದೆ ಎನ್ನುವ ವಿಚಾರಗಳನ್ನು ಹೇಳುವಾಗ ಯೂಟ್ಯೂಬರ್ ಅಭಿ, ಯೂಟ್ಯೂಬರ್ ಚಂದನ್ ಗೌಡ ಈ ಎಲ್ಲರ ವಿಚಾರವನ್ನು ಸಹ ಆತ ಹೇಳ್ತಾನೆ. ಆತ ಹೇಳಿದ ನಂತರ ನಾನು ಅದನ್ನು ಪಬ್ಲಿಷ್ ಮಾಡ್ತೀನಿ. ಯಾರಿಗೆಲ್ಲ ಡೌಟ್ ಇದೆ ಆ ವಿಡಿಯೋವನ್ನು ಮತ್ತೊಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಆ ಕಂಪ್ಲೀಟ್ ವಿಡಿಯೋದಲ್ಲಿ ನಾನು ನನ್ನ ಸ್ವಂತ ಒಪಿನಿಯನ್ನನ್ನು ಹೇಳೇ ಇಲ್ಲ. ಆ ಹುಡುಗನ ಇಂಟರ್ವ್ಯೂ ಮಾಡಿದ್ದೀನಿ ಬಿಟ್ರೆ, ಹೌದು ಈ ಹುಡುಗ ಹೇಳ್ತಾ ಇರೋದೆಲ್ಲ ನಿಜ, ಈ ಹುಡುಗ ಹೇಳಿದ ಹಾಗೆ ಚಂದನ್ ಗೌಡ ಲಕ್ಷಾಂತರ ರೂಪಾಯಿ ದುಡ್ಡನ್ನು ತೆಗೆದುಕೊಂಡು ಬಿಟ್ಟಿದ್ದಾನೆ, ಅಭಿಗೌಡ ಇವನಿಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಆಫರ್ ಮಾಡಿಬಿಟ್ಟಿದ್ದಾನೆ, ನಾನು ಎಲ್ಲಾದರೂ ಹೇಳಿದಿನ? ನೋ. ಆ ಹುಡುಗ ಹೇಳಿದಂತಹ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಿ ನನ್ನ ಚಾನೆಲ್ನಲ್ಲಿ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ಅದನ್ನು ಪಬ್ಲಿಷ್ ಮಾಡಿರ್ತೀನಿ. ನಾನಿಲ್ಲಿ ಕೊಟ್ಟಿದ್ದೇನು ಜಸ್ಟ್ ಪ್ಲಾಟ್ಫಾರ್ಮ್. ನಾನಲ್ಲ, ಎಲ್ಲ ಮಾಧ್ಯಮಗಳು, ಎಲ್ಲ ಯೂಟ್ಯೂಬರ್ಗಳು ಸಹ ಮಾಡೋದು ಅದನ್ನೇ. ಯಾರಾದರೂ ಒಂದು ಆರೋಪ ಬಂದಾಗ ಯಾರ ಮೇಲೆ ಆರೋಪ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು, ಏನ್ರಿ ನಿಮ್ಮ ಮೇಲೆ ಈ ಥರದ ಒಂದು ಆರೋಪ ಬಂದಿದೆ, ಅದನ್ನು ಪಬ್ಲಿಷ್ ಮಾಡ್ಲಾ, ರೆಕಾರ್ಡ್ ಮಾಡ್ಲಾ ಬೇಡವಾ, ಎಡಿಟ್ ಮಾಡ್ಲಾ, ಅಪ್ಲೋಡ್ ಮಾಡ್ಲಾ ಬೇಡವಾ ಅಂತ ಯಾವನು ಯಾವನನ್ನು ಕೇಳಲ್ಲ. ಅದು ಸತ್ಯ. ಅದು ಚಂದನ್ ಗೌಡಗೂ ಕೂಡ ಗೊತ್ತು. ಆದರೆ ಆತ ಅದನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಇದಿಷ್ಟು ಆರೋಪ. ನೀವು ಬೇಕಾದರೆ ಹೋಗಿ ನೋಡಿ. ನಾನು ಚಂದನ್ ಗೌಡ ಈ ಹುಡುಗ ಮಾಡ್ತಾ ಇರುವ ಆರೋಪ ಸತ್ಯವಾದಂತಹ ಆರೋಪ, ಇದನ್ನೆಲ್ಲ ನೀವು ನಂಬಲೇಬೇಕು ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಯಾರಿಗೂ ಹೇಳಿಲ್ಲ. ಇವತ್ತು ನನ್ನ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂತಹ ಒಂದು ಬಳಗವನ್ನು ಕಟ್ಟಿಕೊಂಡಿದ್ದಂತಹ ಆ ಬಳಗದ ಮೂಲಕ, ಅಂದ್ರೆ ಇನ್ಸ್ಟಾಗ್ರಾಮ್ನ ಮೂಲಕ, ಯೂಟ್ಯೂಬ್ನ ಮೂಲಕ ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿ ನನ್ನ ಜೊತೆಗಿದ್ದಾರೆ. ಅವರ ಪೇಜ್ ನೇಮ್ ನಿಮ್ಗೆ ಗೊತ್ತಿರುತ್ತೆ, ಸಾಕಷ್ಟು ಜನ ಮೋಸ್ಟ್ಲಿ ಅವರ ಪೇಜನ್ನ ಫಾಲೋ ಮಾಡಿದ್ರು ಮಾಡಿರ್ತೀರ. ಗೋಲ್ಡನ್ ಕನ್ನಡಿಗ ಅಂತ ಆ ಪೇಜ್ನ ನೇಮ್. ಅವರ ಹೆಸರು ಬಂದು ಸುಮಂತ್ ಅಂತ. ಇಂತಹ ಸುಮಂತ್ ಇತ್ತೀಚೆಗೆ ಧರ್ಮಸ್ಥಳದ ಪ್ರಕರಣ ಇಡೀ ಪ್ರಪಂಚದಾದ್ಯಂತ ಸುದ್ದಿ ಆಗೋಕೆ ಸ್ಟಾರ್ಟ್ ಮಾಡಿದ ನಂತರ ಇವರೂ ಕೂಡ ಧರ್ಮಸ್ಥಳದ ಪ್ರಕರಣದಲ್ಲಿ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಪರ ವಿರೋಧ ಎರಡೂ ಕಡೆಯ ಚರ್ಚೆಗಳು ಇದ್ದೇ ಇರುತ್ತೆ. ಆದ್ರೆ ಈ ಗೋಲ್ಡನ್ ಕನ್ನಡಿಗ ಮಾಡಿದಂತಹ ಕೆಲಸದಿಂದ ಇದೀಗ ಅವರ ಪೇಜ್, ಇನ್ಸ್ಟಾಗ್ರಾಮ್ ಪೇಜ್ ಡಿಲೀಟ್ ಆಗಿದೆ. 50,000ಕ್ಕೂ ಹೆಚ್ಚಿನ ಫಾಲೋವರ್ಸ್ ಇದ್ದಂತಹ ಪೇಜ್. ಆ ಪೇಜ್ ಯಾಕೆ ಡಿಲೀಟ್ ಆಯ್ತಪ್ಪ ಅಂತಂದ್ರೆ, ಈ ಸೌಜನ್ಯ ಪ್ರಕರಣ ಅಂತ ಬಂದಾಗ, ಧರ್ಮಸ್ಥಳದ ಪ್ರಕರಣ ಅಂತ ಬಂದಾಗ ಡಿಜಿಟಲ್ ಮಾಧ್ಯಮದಲ್ಲಿ ಮೊದಲಿಗೆ ನೆನಪಿಗೆ ಬರುವಂತಹ ಹೆಸರು ಅಥವಾ ನೆನಪಾಗುವಂತಹ ಹೆಸರು ಯಾವ್ದಪ್ಪ ಅಂತಂದ್ರೆ ಸಮೀರ್ MD. ಆತ ಮಾಡಿದಂತಹ AI ವಿಡಿಯೋದಿಂದ ಇದೀಗ ಎಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಸ್ಟಾರ್ಟ್ ಆಗಿದೆ ಅಂದ್ರೆ ಅಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಸೊ ಆ AI ವಿಡಿಯೋವನ್ನ ಮಾಡಿದಂತಹ ಆ ಸಮೀರ್, ಆ ವಿಡಿಯೋಗಳನ್ನ ಯಾರು ಬೇಕಾದರೂ ಬಳಸಿಕೊಳ್ಳಿ, ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಈ AI video ಎಷ್ಟು ಹೊತ್ತು ಯೂಟ್ಯೂಬ್ನಲ್ಲಿ ಇರುತ್ತೆ ಗೊತ್ತಿಲ್ಲ, ಡಿಲೀಟ್ ಆದ್ರೂ ಆಗಬಹುದು. ಅಷ್ಟರಲ್ಲಿ ಎಷ್ಟಾಗುತ್ತೆ ಅದನ್ನ ನೀವು ರೀಚ್ ಮಾಡಿಸಿ ಡೌನ್ಲೋಡ್ ಮಾಡ್ಕೊಳ್ಳಿ, ಅದಕ್ಕೆ ಯಾವುದೇ ರೀತಿಯ ಕಾಪಿ ರೈಟ್ಸ್ ಇರೋದಿಲ್ಲ ಅಂತ ಸ್ವತಃ ಇದೇ ಸಮೀರ್ MD announce ಮಾಡಿದ್ದ. ಆದ್ರೆ ಸಮೀರ್ MD announce ಮಾಡಿದ ಪ್ರಕಾರ ಅಥವಾ ಕೊಟ್ಟ ಮಾತಿನ ಪ್ರಕಾರ ನಡೆದುಕೊಳ್ಳೋದಕ್ಕೆ ವಿಫಲನಾದ ಕಾರಣ ಇದೀಗ ಗೋಲ್ಡನ್ ಕನ್ನಡಿಗ ಎನ್ನುವ ಕ್ರಿಯೇಟರ್ನ 50,000ಕ್ಕಿಂತ ಹೆಚ್ಚಿನ ಫಾಲೋವರ್ಸ್ ಇದ್ದ ಪೇಜ್ ಡಿಲೀಟ್ ಆಗಿದೆ. ಏನಾಯ್ತು ಆಕ್ಚುಲಿ, ಯಾಕೆ ಡಿಲೀಟ್ ಆಯ್ತು, ಇವ್ರು ಏನ್ ಮಾಡಿದ್ರು ಅನ್ನೋ ಕಂಪ್ಲೀಟ್ ಡೀಟೇಲ್ನ ಅವ್ರ ಹತ್ರ ತಿಳ್ಕೊಂಡು ಹೋಗೋಣ. ಇದೀಗ ಆ ಪೇಜ್ ಇಲ್ಲ. ಸೊ ಫಸ್ಟ್ ನೀವು ಈ ಪೇಜ್ ಅನ್ನ ಕಟ್ಟಿ ಬೆಳೆಸಿದ್ದು ಹೆಂಗೆ, ಈ ಫೀಲ್ಡ್ಗೆ ಹೆಂಗೆ ಬಂದ್ರಿ ಅಂತ ಫಸ್ಟ್ ಹೇಳ್ಬಿಡಿ.
ಫಸ್ಟು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೆ. ಸೊ ಡೈಲಿ ವ್ಲಾಗಿಂದ ನಾನು ಯಾಕೆ ಸ್ವಲ್ಪ ಫ್ಲಿಪ್ ಆದೆ ಅಂತಂದರೆ, ನಾನು ಯಾಕೆ ಇವಾಗ ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ ಅಂತಂದರೆ, ನಾನು ಒಂದು ಕಡೆ ಹೋಗ್ತೀನಿ, ಸೊ ಹೆಸರೆಲ್ಲ ಮೆನ್ಷನ್ ಮಾಡೋದು ಬೇಡ, ಒಂದು ಕಡೆ ಹೋಗ್ತೀನಿ, ಹೋಗ್ಬಿಟ್ಟು ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಅವಾಗ ನನಗೊಂದು 35,000 ಜನ ಫಾಲೋವರ್ಸ್ ಇದ್ರು. ಸ್ವಲ್ಪ ನಾನು ಹೋಗ್ಬಿಟ್ಟು ನಾನು ಹೇಳ್ತೀನಿ, ನನಗೂ ಸ್ವಲ್ಪ ದೌಲತ್ತಲ್ಲಿ ಹೇಳ್ತೀನಿ, ಗುರು ನಾನು ಇನ್ಸ್ಟಾಗ್ರಾಮ್ ವ್ಲಾಗರು, ನಾನು ಒಂದು 30-35,000 ಫಾಲೋವರ್ಸ್ ಅವ್ರೆ ಅಂದಾಗ ಬೀದಿ ಬೀದಿಲಿ ತೋರಿಸ್ತೀವಿ ಬಾಗುರು ವ್ಲಾಗ್ ಮಾಡೋರ್ಗೇನು ಅಂತಂದ್ರು. ನಾನು ಡಿಲೀಟ್ ಮಾಡಿಬಿಟ್ಟು ನಂದೇನು ಟ್ಯಾಲೆಂಟ್ ಇದೆ ಅದನ್ನು ತೋರ್ಸೋಕ್ಕೆ ಶುರು ಮಾಡಿದೆ. ಸ್ಟಾರ್ಟಿಂಗಲ್ಲಿ ಒಳ್ಳೆ ರೆಸ್ಪಾನ್ಸೇ ಸಿಕ್ತು. ಅದರ ನಂತರ ಈ ಸಮೀರ್ ವೀಡಿಯೋ ನೋಡ್ದೆ, ನಾನು ನೋಡಿದೆ. ಅದ್ರಲ್ಲಿ ನನಗೊಂದಷ್ಟು ಕ್ವಶನ್ ಬಂತು ತಲೆಯಲ್ಲಿ. ಫಸ್ಟ್ ವೀಡಿಯೋದಲ್ಲಿ ತುಂಬ ಕ್ವಶನ್ ಬಂತು. ಬಟ್ ಅದ್ರ ಬಗ್ಗೆ ನಾನು ಏನು ವಾಯ್ಸ್ ರೈಸ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ because ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ನನಗೆ ಅದ್ರ ಬಗ್ಗೆ ಕೇಸಂದಾಗಿರ್ಬೋದು, ಡೀಟೇಲ್ಸ್ ಆಗಿರ್ಬೋದು, ಇವಾಗ ಕೊಡೋರಿದ್ದಾರೆ. ಇವಾಗ ಒಂದು ಅರ್ಧ ಗಂಟೆಯಲ್ಲೇ ನಾನು ಎಲ್ಲಿ ಬೇಕಾದ್ರೂ ತರ್ಸ್ಕೊಬಲ್ಲೆ, ಯಾವ ಕೇಸ್ ಡೀಟೇಲ್ಸ್ ಬೇಕಾದ್ರೂ. ಬಟ್ ಅವಾಗ ನನಗೆ ಯಾರೂ ಇಲ್ಲ, ನನಗೇನು ಇಲ್ಲ. Because ನಾನು ಏನಾಗಿದೆ, ಓಲ್ಡಲ್ಲಿದ್ದೆ, ನಾನು ಯಾರ ಬಗ್ಗೆನೂ ಮಾತಾಡೋಕೆ ಹೋಗಿದ್ದೆ. ಯಾಕಂತಂದರೆ ಒಂದು ಇವಾಗ ನಾವು ಕಾನೂನು ಅಡಿಯಲ್ಲಿ ಇರೋದ್ರಿಂದ ಸೊ ಎಲ್ಲರ ಮೇಲೆ ಇವಾಗ ನಾವು ಡೈರೆಕ್ಟು ಒಬ್ಬ ಅಂತ ಕರೆಯೋಕ್ಕಾಗಲ್ಲ. ಯಾಕಂದರೆ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಕಾನೂನೇ ನಿರಪರಾಧಿ ಅಂತ ಬಿಟ್ಟ ಮೇಲೆ, ಕಾನೂನೇ ಇವನು ಈ ಕೇಸಲ್ಲಿ ಇಲ್ಲ ಅಂತ ಬಿಟ್ಮೇಲೆ ಅವ್ರನ್ನ ಅಪರಾಧಿ ಮಾಡೋದಕ್ಕೆ ನಾವು ಅದನ್ನ ಮನಸಾಕ್ಷಿನೂ
ಯಾವುದೇ ಕೇಸಲ್ಲಾದ್ರೂ ಆಗಿರ್ಬೋದು.
ಎನಿ ಕೇಸ್ ಇದಂತಲ್ಲ, ಎನಿ ಕೇಸ್ ಇವನು ಅದಕ್ಕೆ ಸಂಬಂಧಪಟ್ಟಿಲ್ಲ ಅಂತಾನೆ ಕಾನೂನು ಬಿಟ್ಟ ಮೇಲೆ ಅದು ನಾವು ದೂಷಿಸೋಕ್ಕಾಗಲ್ಲ. Because ಇದೇ ಕಾರಣಕ್ಕೆ ನಾನು ಅವತ್ತು ಎಂಟ್ರಿ ಆಗಿರಲಿಲ್ಲ. ಆದರೆ ಎಂಟ್ರಿ ಆಗೋ ಸಮಯ ಬರುತ್ತೆ.
ಯಾಕೆ ಅಂದ್ರೆ ಈ ಧರ್ಮಸ್ಥಳದ ಪ್ರಕರಣಕ್ಕೆ ಎಂಟ್ರಿ ಆಗಬೇಕು ಅಥವಾ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ನಾನು ಮಾತನಾಡಬೇಕು, ಸಮೀರ್ ಮಾಡಿರುವಂತಹ ವಿಡಿಯೋದಲ್ಲಿ ಒಂದಷ್ಟು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಮೂಡಿದೆ, ಯಾಕೆ ಹಂಗನ್ನಿಸ್ತು, ಯಾಕೆ ನಿಮಗೆ ಆ ಥರ ಒಂದು ಆಲೋಚನೆ ಬಂತು ಅಂತ?
ಅಂದರೆ ನಾನು ಫಸ್ಟು ಇದಕ್ಕೆಲ್ಲದಕ್ಕೆ ಮುಂಚೆ ಚಂದನ್ ಗೌಡ್ರದ್ದು ಬಟ್ಟೆ ಅಂಗಡಿ ಓಪನ್ ಆಗುತ್ತೆ. ಸೊ ಬಟ್ಟೆ ಅಂಗಡಿ ಓಪನ್ಗೆ ನನ್ನ ಚಂದನ್ ಗೌಡ್ರು ಇನ್ವೈಟ್ ಮಾಡಿರ್ತಾರೆ. ವಿಪರ್ಯಾಸ ಏನು ಅಂತಂದರೆ ಇವಾಗ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ಸೊ ನಂಬರ್ನ ಡಿಲೀಟ್ ಮಾಡಿದ್ದಾರೆ, ಸ್ಟೋರಿ ನೋಡಲ್ಲ, ಸ್ಟೋರಿ ಬರ್ತಾ ಇಲ್ಲ. ಸೊ ನವ್ಯಾಕ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಸೊ ಏನಕ್ಕೆ ಅಂತಂದರೆ ನಾವು ಧರ್ಮಸ್ಥಳದ ಪರ ಬಂದ್ಬಿಟ್ಟು ಅಂತ ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲ, ಫೋನ್ ಎತ್ತಲ್ಲ ಬಿಡಿ, ಇವಾಗಲೇ ಅವ್ರು ದೊಡ್ಡವರು, ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವಾಗ ನನ್ನ ಜೊತೆ ಚೆನ್ನಾಗಿದ್ರು ಚಂದನ್ ಗೌಡ್ರು, ಚೆನ್ನಾಗಿದ್ರು, ಯಾವುದೇ ಕಾರ್ಯಕ್ರಮ ಇದ್ರು ಕರೀತಿದ್ರು. ಬಟ್ಟೆ ಅಂಗಡಿ ಓಪನ್ ಆಗಿತ್ತು, ಆ ಬಟ್ಟೆ ಅಂಗಡಿ ನಾವು ಓಪನ್ ಆಗಿದ್ದಾಗ ಹೋಗಿದ್ದೆ. ಸೊ ಅಲ್ಲಿ ಹೋದಾಗ ನನಗಿದ್ದ ಗೊಂದಲಗಳನ್ನ ಒಬ್ರ ಹತ್ರ ಕ್ಲಿಯರ್ ಮಾಡ್ಕೋತೀನಿ ನಾನು.
ಯಾರ ಹತ್ರ?
ಯುನೈಟೆಡ್ ಮೀಡಿಯಾ ಅಭಿ ತುಂಬ ಪರಿಚಯ ನನಗೆ.
ಓಕೆ,
ಇದು ಮುಂಚೆ ಅಲ್ಲ, ಇದಕ್ಕಿಂತ ಮುಂಚೆ ಚಂದನ್ ಗೌಡ್ರದ್ದು ಎಲೆಕ್ಷನ್ ಟೈಮ್ ಆಗಿರ್ಬೋದು, ಅದರಲ್ಲೆಲ್ಲ ಓಡಾಡಿ ಅವರು ಎಡಿಟರ್, ಆ್ಯಕ್ಚುಲಿ ಚಂದನ್ ಗೌಡ್ರಂಗೆ ಎಡಿಟರ್ ಅಭಿ. ಬಂದಾಗ ನಾವು 2 ಅವರ್ಸ್ ಮಾತಾಡಿದ್ದೀವಿ. 2 ಅವರ್ಸ್ ಇದ್ರ ಕೇಸ್ ಬಗ್ಗೆ. ಅದು ವಿಜುವಲ್ ನಿಮ್ಗೆ ಕೊಡ್ತೀನಿ, ಬೇಕಾದ್ರೆ ಹಾಕಿ, ಯಾಕಂದರೆ ಕ್ಲಿಯರ್ ಮಾಡ್ಕೋಬೇಕು ಜನನೂ, ಇಲ್ಲ ಇವರು ಮೀಟ್ ಆಗಿದ್ರು ಅಂತ.
ಅಂದ್ರೆ ನಾವು ಏನೇ ಮಾತಾಡ್ಬೇಕಾದ್ರೂ ನೀವು ಏನ್ ಸ್ಟೇಟ್ಮೆಂಟ್ನ ಕೊಡ್ತೀರಾ ಆ ಸ್ಟೇಟ್ಮೆಂಟ್ನ ಜನಗಳಿಗೆ ಬಿಡ್ತೀವಿ. ಅದನ್ನ ಸತ್ಯನೋ ಸುಳ್ಳೋ ಅನ್ನೋದನ್ನ ನನ್ನ ಚಾನೆಲ್ನಲ್ಲಿರುವ ಸಬ್ಸ್ಕ್ರೈಬರ್ಸ್ ಅಥವಾ ನೋಡುವಂತಹ ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರೂಫ್ ಅನ್ನ ನೀವು ಕೊಡ್ತೀವಿ ಅಂತಂದ್ರೆ ನೋ ಡೌಟ್ ನಾವು ಅದನ್ನ ಪ್ಲೇ ಮಾಡೇ ಮಾಡ್ತೀವಿ. ಓಕೆ ಫೈನ್. ಬಟ್ಟೆ ಅಂಗಡಿ ಇನಾಗ್ರೇಷನ್ಗೆ ಹೋಗಿದ್ರಿ, ಹೋದಾಗ ಈ ಅಭಿ ಅನ್ನೋರು ನಿಮ್ಗೆ ಅಲ್ಲಿ ಪರಿಚಯ ಆದ್ರು.
ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆಗೆ ಸುಮಾರು ವರ್ಷಗಳಿಂದ ಪರಿಚಯ ನನಗೆ.
ಓಕೆ,
ಅಲ್ಲಿ ಮೀಟ್ ಆದೋ ಈ ಸಮೀರ್ ಎ ವಿಡಿಯೋ ಬಿಟ್ಟಾದ್ಮೇಲೆ ಮತ್ತೆ ಈ ಹಿಂದೆ ಅಭಿನವ್ ಧರ್ಮಸ್ಥಳದ ಪ್ರಕರಣದಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದ. ಅದಕ್ಕಿಂತ ಮುಂಚೆ ನನಗೂ ಅವನಿಗೂ ಇದ್ದಿರ್ಲಿಲ್ಲ.
ಯಾವಾಗಿಂದ ಪರಿಚಯ ನಿಮಗೆ?
ಸುಮಾರು 1-1.5 ವರ್ಷದಿಂದ ಪರಿಚಯ.
1.5 ವರ್ಷದಿಂದ. ಈ ಬಟ್ಟೆ ಅಂಗಡಿ ಓಪನ್ ಆಗಿ
ಎರಡು ಇಲ್ಲ, 1, 1.5, 2 ವರ್ಷ ಆಯ್ತು ಅನ್ಕೊಳ್ಳಿ.
2 ವರ್ಷ. ಓಕೆ ಓಕೆ, ಅಂದ್ರೆ ಒಂದ್ 2 ವರ್ಷದಿಂದ ನಿಮಗೆ ಅಭಿ ಅವ್ರ ಪರಿಚಯ.
ಬಟ್ಟೆ ಅಂಗಡಿ ಓಪನ್ ಆಗಿ 5 ತಿಂಗಳಾಯ್ತು.
ಓಕೆ ಫೈನ್.
ಪರಿಚಯ. ಸೊ ಇವಾಗ ಏನಂದ್ರೆ, ಇವಾಗ ನಿಮಗೆ ಗೊತ್ತಿರ್ಬೋದು, ಈಗ ಚಂದನ್ ಗೌಡ್ರಿಂದ.
ಅಲ್ಲ, ಹೆಂಗ್ ಪರಿಚಯ? 2 ವರ್ಷದ ಮುಂಚೆ ಅಂದ್ರೆ ಚಂದ್ರಂಗೌಡರ ಜೊತೆಗೆ ಎಡಿಟರ್ ಆಗಿದ್ದಾಗಿಂದಲೂ ಪರಿಚಯ.
ಚಂದನ್ ಗೌಡ್ರಿಗೆ ನಾನು ತುಂಬಾ ಕ್ಲೋಸು.
ಓಕೆ ಓಕೆ
ಅದು ಅವ್ರಿಗೆ ಎಡಿಟರ್ ಆಗಿರೋದ್ರಿಂದ ನನಗೆ ಪರಿಚಯ.
ಓಕೆ ಓಕೆ,
ಸೊ ಆದ್ರೆ ಈಗ ಸಮೀರ್ ವಿಡಿಯೋ ಮಾಡ್ದ, ಇವರು ಧರ್ಮಸ್ಥಳದ ಪ್ರಕರಣದಲ್ಲಿ ವಿಡಿಯೋ ಮಾಡಿದ್ರಲ್ಲ, ಅವ್ರು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಈ ಧರ್ಮಸ್ಥಳ ಪ್ರಕರಣಕ್ಕೆ ನಾನು ಅಲ್ಲಿ ಮೀಟ್ ಮಾಡ್ತೀನಲ್ಲ, ಅದಕ್ಕೆ ಫ್ರೆಶ್ ಮೀಟು. ಅದು ಮತ್ತೊಂದ್ಸಲಿ ಕ್ಲಿಯರ್ ಮಾಡ್ತೀನಿ. ಇವರು ಧರ್ಮಸ್ಥಳ ಪ್ರಕರಣ ವಿಡಿಯೋ ಮಾಡೋದಾಗಿಂದ
ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಟೈಮ್ ಮೀಟ್ ಆಗಿದ್ದು?
ಫಸ್ಟ್ ಟೈಮ್ ಮೀಟ್ ಆಗಿದ್ದು.
ಓಕೆ.
ಅಲ್ಲಿ ಮತ್ತು ಸಮೀರ್ ವಿಡಿಯೋ ಮಾಡಿ ಒಂದು ತಿಂಗಳಾಗಿತ್ತು ಅಷ್ಟೇ.
ಓಕೆ.
ನಾನು ಅವ್ರಿಗೆ ಎಲ್ಲ ಗೊತ್ತಿರುತ್ತೆ ಆಬ್ವಿಯಸ್ಲಿ, ಒಂದು ಪರ ಮಾತಾಡ್ತಾ ಇದ್ದಾರೆ ಅಂದರೆ ಗೊತ್ತಿರುತ್ತೆ. ನಾನೇನು ಮಾಡ್ತೀನಿ, ಅವಾಗ ನಾನು ಅಷ್ಟು ಮಟ್ಟ ಬೆಳೆದಿರಲಿಲ್ಲ, ಬಟ್ ಒಂದು ರೇಂಜಲ್ಲಿ ಇದ್ದೆ ಯೂಟ್ಯೂಬಲ್ಲೂ.
ಅಂದ್ರೆ ಆ ಮೆಚುರಿಟಿ ಇರ್ಲಿಲ್ಲ ನಿಮ್ಗೆ.
ಅಷ್ಟು ಯೂಟ್ಯೂಬಲ್ಲೂ ಅಷ್ಟೇ, ಇವಾಗಿರುವಷ್ಟು ಇರಲಿಲ್ಲ.
ಜಸ್ಟ್
ಒಂದು 500 1000 ಸಬ್ಸ್ಕ್ರೈಬರ್ಸ್ ಇದ್ದು.